Hi guys, welcome back our YouTube channel. Today ನಾವು ಮಾತಾಡೋಕೆ ಹೊರಟಿರೋ ವಿಷಯ ಏನಂದರೆ, ಓಪೋ ಮತ್ತು ವಿವೋ ಇದು ಹೇಗೆ ಹುಟ್ಟಿತು, ಹೇಗೆ ಮಾರ್ಕೆಟ್ ಟ್ರೆಂಡಿಂಗ್ ನಡೆಸ್ತಾ ಇದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ನಮ್ಮ ಮಾರ್ಕೆಟ್ನಲ್ಲಿ ಇವತ್ತಿಗೂ ಓಡ್ತಿರೋದು ಎರಡು ಫೋನ್ಗಳು ಮೇಯ್ನು. ಯಾವುದು? ಓಪೋ ಮತ್ತು ವಿವೋ. ಕೇಳೋದ್ರಲ್ಲೇ ಫುಲ್ ಫೆಮಿಲಿಯರ್ ಅಲ್ವಾ? ಶಾಪಿಂಗ್ ಮಾಲ್ಗೆ ಹೋಗೋ ಹಾಗೆ ಫೋನ್ ಶಾಪ್ಗೆ ಹೋದರೆ ಎಲ್ಲೆಡೆ ಹಸಿರು ಬಣ್ಣದ ಓಪೋ, ನೀಲಿ ಬಣ್ಣದ ವಿವೋ ಬೋರ್ಡ್ಗಳು ಕಣ್ಣಿಗೆ ಬೀಳ್ತವೆ. ಇವು ಹೇಗೆ ಬಂದವು, ಈ ಹೇಗೆ ಗಗನಕ್ಕೆ ಮುಟ್ಟಿತು, ಹೇಗೆ ಬೆಳೀತಾ ಇದೆ ಅನ್ನೋದು ನೋಡೋಣ.
ಓಪೋ ಮತ್ತು ವಿವೋ ಎರಡು ಬಿ ಬಿ ಕೆ ಎಲೆಕ್ಟ್ರಾನಿಕ್ಸ್ ಅನ್ನೋ ಚೈನೀಸ್ ಕಂಪನಿ ಬ್ರ್ಯಾಂಡ್ಗಳು. ಬಿ ಬಿ ಕೆ ನೈನ್ಟೀನ್ ನೈಂಟೀನ್ರ ದಶಕದಲ್ಲಿ ಚೀನಾದಲ್ಲಿ ಸ್ಟಾರ್ಟ್ ಆಯಿತು. ಮೊದಲಿಗೆ ಡಿ ವಿ ಡಿ ಪ್ಲೇಯರ್ಗಳು, ಮ್ಯೂಸಿಕ್ ಸಿಸ್ಟಮ್ಮು, ನಂತರ ಮೊಬೈಲ್ಗಳಲ್ಲಿ ಕೈ ಹಾಕ್ತು. ಎರಡು ಸಾವಿರ ನಂತರ ಸ್ಮಾರ್ಟ್ಫೋನ್ ಬೂಮ್ ಆದಾಗ ಓಪೋ ಎರಡು ಸಾವಿರದ ನಾಲ್ಕರಲ್ಲಿ ಲಾಂಚ್ ಆಯಿತು, ವಿವೋ ಎರಡು ಸಾವಿರದ ಒಂಬತ್ತರಲ್ಲಿ ಲಾಂಚ್ ಆಯಿತು. ಒಂದು ಬ್ರ್ಯಾಂಡು ಕ್ಯಾಮ್ರಾ, ಸ್ಟೈಲು, ಡಿಸೈನ್ ಮೇಲೆ ಫೋಕಸ್ ಮಾಡೋದು, ಇನ್ನೊಂದು ಬ್ರ್ಯಾಂಡು ಮ್ಯೂಸಿಕ್ಕು, ಇನೋವೇಷನ್ ಮೇಲೆ. ಓಪೋ ಮೊದಲು ಚೀನಾ ಮತ್ತು ಸೌತ್ ಈಸ್ಟ್ ಏಷ್ಯಾ ಮಾರುಕಟ್ಟೆಯಲ್ಲಿ ಅಗ್ರೆಸಿವ್ ಮಾರ್ಕೆಟಿಂಗ್ ಮಾಡ್ತು. ಕ್ಯಾಮ್ರಾ ಫೋನ್ ತಗೊಳ್ಳೋಣ ಅಂತ ಇಟ್ಕೊಂಡ್ರೆ ಸೆಲ್ಫಿ ಕ್ಯಾಲ್ಕುಲೇಟರ್ ಬರುವ ಮುಂಚೆಯೇ ಸೆಲ್ಫಿ ಕ್ಯಾಮ್ರಾ ಅಪ್ಗ್ರೇಡ್ ಮಾಡ್ತು. ವಿವೋ ಕೂಡ ಹೈಫೈ ಮ್ಯೂಸಿಕ್ ಫೋನ್ ಅನ್ನೋ ಯುನೀಕ್ ಕಾನ್ಸೆಪ್ಟ್ ಕೊಡ್ತು. ಇಂಡಿಯಾ ಮಾರ್ಕೆಟಿಗೆ ಬಂದಾಗ ಇವು ಮಾರ್ಕೆಟಿಗೆ ಫುಲ್ ಹಣ ಹೂಡಿಕೆ ಮಾಡಿದವು. ಕ್ರಿಕೆಟ್ ಸ್ಪಾನ್ಸರ್ಶಿಪ್, ಫಿಲ್ಮ್ ಸ್ಟಾರ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಕೆಲಸ ಮಾಡಿದ್ವು. ಆಫ್ಲೈನ್ ಸ್ಟೋರ್ಸ್ ನೆಟ್ವರ್ಕ್ ಬಿಲ್ಡ್ ಮಾಡಿದ್ವು. ಇಂಡಿಯಾದಲ್ಲಿ ಓಪೋ ವಿವೋ ಗ್ರೋತ್ ಸೀಕ್ರೆಟ್ ಏನಂದರೆ offline retail domination. Samsung, Apple online ಮತ್ತು ಹೈ ಎಂಡ್ ಮಾರ್ಕೆಟ್ ಮೇಲೆ ಫೋಕಸ್ ಮಾಡ್ತಿದ್ದಾಗ ಓಪೋ ಮತ್ತು ವಿವೋ ತೀರಾ ಸಣ್ಣ ಚಿಕ್ಕ ಪುಟ್ಟ ಸ್ಟೋರ್ಗಳಾಕಿ ಸ್ಥಳೀಯ ಡಿಸ್ಟ್ರಿಬ್ಯೂಟರ್ ನೆಟ್ವರ್ಕ್ ಸ್ಟ್ರಾಂಗ್ ಮಾಡ್ತು. ಆ್ಯಡ್ ಮಾಡಿ ಅಗ್ರೆಸಿವ್ ಅಡ್ವರ್ಟೈಸ್ಮೆಂಟ್ ಮಾಡಿದ್ರು, ಇ ಎಮ್ ಐ ಆಫರ್ ಬಿಟ್ಟರು, ಫೆಸ್ಟಿವಲ್ ಡಿಸ್ಕೌಂಟ್ಸ್ ಬಿಟ್ಟರು. ಓಪೋ ಮತ್ತು ವಿವೋ ತಿಂಗ್ ತಿಂಗಳಿಗೆ ಹೊಸ ಹೊಸ ಫೋನ್ನ ಲಾಂಚ್ ಮಾಡ್ತಾ ಹೋದವು. ಜನರಿಗೆ ನ್ಯೂ is better ಅನ್ನೋ ಫೀಲ್ ಕೊಡ್ತು. Camera quality, portrait mode, night selfie, A I beauty ಇವುಗಳು ಮೂಲಕ Vivo I P L sponsor ಆಯಿತು, Oppo Indian cricket team sponsor ಆಯಿತು. ಈ ವಿಸಿಬಿಲಿಟಿ ಮಾರ್ಕೆಟಿಂಗ್ ಜಾಕ್ಪಾಟ್ ಆಯಿತು. ಇದರಿಂದ ಓಪೋ ಮತ್ತು ವಿವೋ ಕೇವಲ ಇಂಡಿಯನ್ ಮಾರ್ಕೆಟ್ ಮಾತ್ರ ಅಲ್ಲ, Indonesia, Vietnam, Philippines, Middle East, Africa ಎಲ್ಲ ಕಡೆ ಪ್ರೆಸೆನ್ಸ್ ಐತೆ. Marketing share stable, brand value strong, ಆದರೆ ಕಾಂಪಿಟೇಷನ್ ಹೆಚ್ಚಾಗಿದೆ. Xiaomi, Realme, OnePlus, Samsung mid range fight ಮಾಡುತ್ತೆ. ಓಪೋ ವಿವೋ ಕೂಡ innovation, fast charging, affordable phone, five G ಟಚ್ನಲ್ಲಿ ಕೆಲಸ ಮಾಡ್ತವೆ. ಸ್ಟೋರಿ ಲೆಸನ್ ಏನು? ಲೋಕಲ್ ಮಾರ್ಕೆಟಿಂಗ್ ಅಂಡರ್ಸ್ಟ್ಯಾಂಡ್ ಮಾಡೋದು, ಅಗ್ರೆಸಿವ್ ಆಫ್ಲೈನ್ ಪ್ರೋಗ್ರೆಸ್ ಬಿಲ್ಡ್ ಮಾಡೋದು ಮತ್ತು ಕಸ್ಟಮರ್ಗೆ ಟ್ರೆಂಡಿ ಫ್ಯೂಚರ್ನ ಕೊಡೋದು. ಓಪೋ ವಿವೋ ಇನ್ನು ಪರ್ಫೆಕ್ಟಾಗಿ ಎಕ್ಸಿಕ್ಯೂಟ್ ಮಾಡಿದೆ. ಹೀಗಾಗಿ ಗೈಸ್, ನೀವು ಹೇಗೆ ಓಪೋ ಮತ್ತು ವಿವೋನ ಸಕ್ಸಸ್ ಸ್ಟೋರಿನಿಂದ ಇಂಡಿಯನ್ ಬ್ರ್ಯಾಂಡ್ಸ್ ಏನು ಕಲಿಬೋದು?